Ayurveda ವೈದ್ಯ ಕೂಡ ಸಸ್ಯಗಳ ಬಗ್ಗೆ ಕಲಿಯುವಾಗ, ಈಗ ಇದೊಂದು ಸಸ್ಯ ಅಂತಂದ್ರೆ ಈ ಸಸ್ಯದಿಂದ ಮಾಡಿರೋ ಔಷಧಿ ಹೆಸರಷ್ಟೇ ಬಾಯ್ಹಾಟ್ ಹಾಕೋದಿಲ್ಲ. ಅಂದ್ರೆ ಈಗ ನೀವ್ ಅನ್ಕೊಂಡಿದ್ದೀರಾ ಅಮೃತಾರಿಷ್ಟ, ಅಶೋಕಾರಿಷ್ಟ, ಒಂದಿಷ್ಟು ಕಾಡಗಳು, ಒಂದಿಷ್ಟು ಚೂರ್ಣಗಳು, ಇದ್ರ ಹೆಸರನ್ನಷ್ಟೇ ಬಾಯಾಟ್ ಹಾಕ್ತಾರೆ ಅಂತ. ಹಾಗಲ್ಲ. ಈಗ ಒಂದು ಅಶೋಕಾರಿಷ್ಟ ಅಂತ ಒಬ್ಬ ವೈದ್ಯ ಬರೀತಿದ್ದಾನೆ ಅಂತಂದ್ರೆ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಆ ವೈದ್ಯ ಫಾರ್ಮುಲೇಷನ್ ಬಗ್ಗೆ ಡಿಟೇಲ್ ಆಗಿ ಕಲ್ತಿರ್ತಾನೆ. ಅದ್ರೊಳಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಇದೆ, ಎಷ್ಟು ಡೋಸೇಜ್ ಅಲ್ಲಿ ಇದೆ ಅನ್ನೋದು. ಅದಕ್ಕೂ ಮೊದಲು ಅಂದ್ರೆ ಸೆಕೆಂಡ್ ಇಯರ್ ಅಲ್ಲಿ, ಅದು ಫೈನಲ್ ಇಯರ್ ಅಲ್ಲಿ ಫಾರ್ಮುಲೇಷನ್ಸ್ ಎಲ್ಲ ಕಲಿಯೋದು. ಅದಕ್ಕೂ ಮೊದಲು ಸೆಕೆಂಡ್ ಇಯರ್ ಅಲ್ಲಿ ಒಂದ್ ಆ ಗಿಡ ಹೇಗಿರುತ್ತೆ, ಈಗ ಯಾವ್ಯಾವ ದ್ರವ್ಯವನ್ನ ಬಳಕೆ ಮಾಡಿರ್ತಾರೋ ಆ ಪ್ರತಿ ಗಿಡದ್ದು, ಆ ಪ್ರತಿ ದ್ರವ್ಯದೊಳಗಿರೋ ಗಿಡಗಳೇನಿದೆ, ಆ ಗಿಡ ಹೇಗೆ ಇರತ್ತೆ, ನೋಡೋದಕ್ಕೆ ಹೇಗಿದೆ, ಅದರ ಬೊಟಾನಿಕಲ್ ಹೆಸರೇನು, ಊರುಗಳಲ್ಲಿ ಆಡು ಭಾಷೆಯಲ್ಲಿ ಅದರ ಹೆಸರೇನು, ಅದರ ದ್ರವ್ಯ ಪಂಚಕ, ಗುಣ ಪಂಚಕ ಅಂದ್ರೆ ರಸ, ಗುಣ, ವೀರ್ಯ, ವಿಪಾಕ, ಪ್ರಭಾವ, ಇದಿಷ್ಟನ್ನ ಪ್ರತಿ ಸಸ್ಯದ್ದು ಕಲ್ತಿರ್ತಾರೆ ಅಂತ. ಈಗ ನನ್ ಮಾವನವ್ರನ್ನ ನೀವು ನೋಡ್ತೀರಲ್ಲ, ಇಲ್ಲಿ ಸೈಲೆಂಟ್ ಆಗಿ ಓಡಾಡ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಸುಮ್ನೆ ಹಿಂಗೊಂದ್ ಹುಲ್ಲು ಕಿತ್ತು ಈ ಹುಲ್ಲಿನ್ ಕೇಳಿ, ಇದು ಯಾವ ವೀರ್ಯ ಅಂತ ಕೇಳಿ, ಅವ್ರ ಬಾಯಲ್ಲಿ ಉತ್ತರ ಬರುತ್ತೆ. ಇದರ ರಸ ಏನು ಅಂತ ಕೇಳಿ, ಉತ್ತರ ಬರುತ್ತೆ. ಒಬ್ಬ Ayurveda ಕಾಲೇಜಲ್ಲಿ ಇದ್ದ ಬಹುಶಃ ಈಗ ವಿದ್ಯಾರ್ಥಿಗಳಿಗೆ ನಾವು ಕೇಳಿದ್ರು ಪಟ್ ಪಟ್ ಅಂತ ನಮ್ಗೆ ಯಾರಿಗೆ ಹೇಳಕ್ ಬರಲ್ವೇನೋ, ಆ ರೀತಿಯಲ್ಲಿ ನನ್ನ ಮಾವನವ್ರು ಉತ್ತರ ಹೇಳ್ತಾರೆ. ಸುಮ್ನೆ ಒಂದ್ ಹುಲ್ಲು ತೆಗೆದು ಕೇಳಿ ಅವ್ರ ಹತ್ರ, ಅದ್ರ ಬಗ್ಗೆ ಅವ್ರು ಹೇಳ್ತಾರೆ. ಅಂದ್ರೆ ಅದು ಅವರ ಅನುಭವದಿಂದ ಮತ್ತು ಅಧ್ಯಯನದಿಂದ ಅವ್ರು ಸಿದ್ಧಿಸಿಕೊಂಡಿದ್ದು. ಹೀಗೆ Ayurveda ವೈದ್ಯನಾದವನಿಗೆ ಒಂದು ಔಷಧಿ ಗಿಡ ಬೆಳೆಯೋದ್ರಿಂದ ಹಿಡಿದು ಅದನ್ನ ಯಾವಾಗ ಹಾರ್ವೆಸ್ಟ್ ಮಾಡ್ಬೇಕು, ಹೇಗೆ ಹಾರ್ವೆಸ್ಟ್ ಮಾಡ್ಬೇಕು. ಈಗ ಈ ಒಂದು ಹೂವನ್ನ ನೀವು ನೋಡ್ತಾ ಇದ್ದೀರಾ. ಸೊ ಈ ಗಿಡದ ಹಾರ್ವೆಸ್ಟ್ ಅನ್ನ ನಾನ್ ಮಾಡ್ಬೇಕಂದಾಗ ಯಾವಾಗ ಮಾಡ್ಬೇಕು? ಅಥವಾ ಬಲಮೂಲ ಕೇಳಿದೀರಾ, ಬಲಮೂಲ ಅದು ಈಗ ನಾವು ಹರ್ಬಲ್ ಟೀ ಮಾಡಿದ್ಮೇಲೆ ಅಂತೂ ತುಂಬಾ ಜನರಿಗೆ ಅದ್ರ ಹೆಸರು ಪರಿಚಿತ ಆಗಿದೆ. ಈಗ ಬಲಮೂಲ ನಿಜಕ್ಕೂ ಆ ಗಿಡ ಕೀಳೋದ್ ಯಾವಾಗ? ಈ ಬಲಮೂಲ ಅಂತ ನಾನ್ ಗಿಡ ತೋರ್ಸಿದ ತಕ್ಷಣ ಎಷ್ಟೊಂದ್ ಜನ ಏನಂತ ಗೊತ್ತಾರೆ, ಮನೆ ಎದುರುಗಡೆ ಇದ್ರೂನು ಚಿಕ್ಕ ಗಿಡ ಇದ್ರೂನು ಕಿತ್ಕೊಂಡೋಗಿ ಅದ್ರ ಕಷಾಯ ಮಾಡ್ಬೋದು, ಮೇಡಮ್ ತೋರ್ಸಿದ್ದಾರೆ ಅಂತ. ಆದ್ರೆ ಆಕ್ಚುಲ್ ಆಗಿ ಅದ್ರಲ್ಲಿ ವೀರ್ಯ ಅಂದ್ರೆ ಔಷಧಿಯ ಗುಣ ಬರೋದು ಯಾವಾಗ ಗೊತ್ತಾ? ಆ ಗಿಡ ಒಂದು ರಿಪ್ರೊಡಕ್ಟಿವ್ ಸೈಕಲ್ ನ ಮುಗಿಸಿದ ಮೇಲೆ. ಅಂದ್ರೆ ಆ ಗಿಡ ಬೆಳಿಬೇಕು, ಬೆಳೆದು ಅದ್ರಲ್ಲಿ ಹೂಗಳು ಬರ್ಬೇಕು, ಆ ಹೂ ಕಾಯಾಗ್ಬೇಕು, ಕಾಯಿ ಒಣಗಿ ಬೀಜ ಉದುರ್ಬೇಕು. ಆಗ ನೀವ್ ಅದ್ರ ಬೇರನ್ನ ತೆಗೆದ್ರೆ ಅದ್ರಲ್ಲಿ ಮ್ಯಾಕ್ಸಿಮಮ್ ಪೊಟೆನ್ಸಿ ಇರತ್ತೆ. ಆ ದ್ರವ್ಯದ ಶಕ್ತಿ ಅಥವಾ ಔಷಧಿಯ ಗುಣ ಮ್ಯಾಕ್ಸಿಮಮ್ ಸಿಗೋದು ಅವಾಗ ಬೇರಲ್ಲಿ. ನಾವ್ ಅನ್ಕೋತೀವಿ ಎಷ್ಟೊತ್ತಿಗಾದ್ರೂ ಕಿತ್ಕೊಳ್ಳೋದು, ನಮಗದು ನಾವ್ ಯಾವತ್ತು ವಿಡಿಯೋ ನೋಡ್ತೀವೋ ಅವತ್ ಕಿತ್ಕೊಳ್ಳೋದು, ನಮ್ಗೆ ಯಾವತ್ತು ಅದ್ ಗೊತ್ತಾಗತ್ತೆ ಇದೊಂದು ಔಷಧಿ ಗಿಡ ಅವತ್ ಹರ್ಕೋಬಿಡೋದು. ಈಗ ಇಲ್ಲಿ ನೀವು ಶ್ರೀಗಂಧದ ಗಿಡ ನೋಡ್ತಾ ಇದ್ದೀರಾ. ಶ್ರೀಗಂಧದ ಗಿಡ ಅಂದ ತಕ್ಷಣ ಎಷ್ಟೊಂದ್ ಕಡೆ ಈಗ ಬೇರೆ ಊರುಗಳಲ್ಲೆಲ್ಲ ನೋಡಿದೀವಿ, ಅದ್ ಕದ್ಕೊಂಡ್ ಹೋಗೋದು ಅಲ್ವಾ, ಕಳ್ಳರು ಬಂದು ಕದ್ಕೊಂಡ್ ಹೋಗ್ಬಿಡ್ತಾರೆ. ಎಷ್ಟೆಲ್ಲ ಜನರಿಗೆ ಪಾಪ ಜೀವಹಾನಿ ಕೂಡ ಆಗಿದೆ ಶ್ರೀಗಂಧದ ಆಸೆಗೆ ಅಂತ. ಆದ್ರೆ ಆ ಶ್ರೀಗಂಧದಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ, ಅದು ಕನಿಷ್ಠ ಒಂದು 10-16 ವರ್ಷ ಬೆಳೆಯೋ ತನಕ ಅದ್ರಲ್ಲಿ ಶ್ರೀಗಂಧದ ಪರಿಮಳವೇ ಇರೋದಿಲ್ಲ.
ಶ್ರೀಗಂಧದ ಗಿಡವೇ ಆದ್ರೂ ಆ ಗಿಡ 3 ವರ್ಷ, 4 ವರ್ಷ, 5 ವರ್ಷ, ಈ ಗಿಡಕ್ಕೆ ಎಷ್ಟು ಇನ್ನ ಇದು 4-5 ವರ್ಷ, ಮ್ಯಾಕ್ಸಿಮಮ್ ಒಂದ್ 6 ವರ್ಷ ಆಗಿರ್ಬೋದಷ್ಟೇ. ಈಗ ಈ ಗಿಡವನ್ನ ನಾನು ಕತ್ತರಿಸಿದ್ರೆ ಇದರೊಳಗೆ ಆ ಗಂಧದ ಪರಿಮಳ ಇಲ್ಲ. ಹಾಗಿದ್ರೆ ಇದು ಗಂಧದ ಗಿಡ ಅಲ್ವಾ? ಹೌದು, ಆದ್ರೆ ಅದರಲ್ಲಿ ಆ ದ್ರವ್ಯ ಉತ್ಪತ್ತಿ ಆಗಿಲ್ಲ, ಆ ಗುಣ ಇನ್ನೂ ಅದರಲ್ಲಿ ಬಂದಿಲ್ಲ. ಇದನ್ನೇ ayurveda ವೈದ್ಯರು ಕಲಿಯೋದು. ಪ್ರತಿಯೊಂದು ಔಷಧಿ ಸಸ್ಯದಲ್ಲಿಯೂ ಯಾವಾಗ ಆ ಪೊಟೆನ್ಸಿ ಬರುತ್ತೆ, ಯಾವಾಗ ಅದನ್ನ ಹಾರ್ವೆಸ್ಟ್ ಮಾಡ್ಬೋದು ಅಂತ. ಸುಮಾರಾಗಿ ಎಲ್ಲ ಗಂಧದ ಗಿಡಗಳು ayurveda ವೈದ್ಯರು ತಗೊಳ್ಳೋದು ಯಾವಾಗ ಗೊತ್ತಾ? ಆ ಗಂಧದ ಗಿಡ ಸಾಯ್ತಾ ಬಂದಾಗ, ದೊಡ್ಡದಾಗಿ 50 ವರ್ಷ, 100 ವರ್ಷ, 150, 200 ವರ್ಷಗಳು ಹೀಗೆ ಆದ್ಮೇಲೆ ಹಲವು ಎಷ್ಟೋ ವರ್ಷಗಳಿಂದ ಆ ಮರ ಹಾಗೆ ಇರತ್ತೆ. ಕೊನೆಯಲ್ಲಿ ಅದ್ರ ಬುಡದಿಂದ ವರ್ಲೆ ಬರಕ್ ಸ್ಟಾರ್ಟ್ ಆಗತ್ತೆ. ಆಗ ಆ ಮರ ಮುಗಿಯುತ್ತೆ, ಅದ್ರ ಆಯಸ್ ಮುಗಿಯತ್ತೆ ಅಂತ ಆಗತ್ತೆ. ಅಷ್ಟೊತ್ತಿಗಾಗ್ಲೇ ತುಂಬಾ ಹೊಸ ಮರಗಳು ಸುತ್ತಮುತ್ತ ಆಗಿರತ್ತೆ. ಆವಾಗ ಆ ಒಂದು ಮರದಿಂದ ಗಂಧ ತೆಗಿತಾರೆ. ಮತ್ತೆ ಅತ್ಯದ್ಭುತವಾದಂತಹ ಔಷಧಿ ಗುಣ ಅದಕ್ಕೆ ಬಂದಿರತ್ತೆ. ಅಷ್ಟು ಪ್ರಾಯ ಆಗ್ಬೇಕು, ಅದಕ್ಕೆ ಗಿಡಗಳಿಗೂ ಕೂಡ ಅನುಭವ ಬೇಕು. ಅವಾಗ ಅದು ಅಂತಹ ಅತ್ಯುನ್ನತವಾದಂತಹ ಔಷಧಿ ದ್ರವ್ಯ ಆ ಗುಣವನ್ನ ಪಡ್ಕೊಳತ್ತೆ. ಹೀಗೆ ಪ್ರತಿಯೊಂದು ದ್ರವ್ಯದಲ್ಲಿ ಅದರ ರಸ ಏನು, ಇದನ್ನೀಗ ತಿಂದು ನೋಡಿದ್ರೆ ಯಾವ ಟೇಸ್ಟ್ ಬರತ್ತೆ, ಗುಣ ಏನು ಅಂದ್ರೆ, ಗುಣ ಅಂತ ಬಂದಾಗ ಇದು ಗುರು ಲಘು ಅಂದ್ರೆ heavy for digestion, light for digestion, ಅಥವಾ ಇದರಿಂದ ತೀಕ್ಷ್ಣತೆ ಗುಣ ಇದೆಯಾ ಇದ್ರಲ್ಲಿ, ಅಥವಾ ಇದರಲ್ಲಿ ಛಲ ಗುಣ ಅಂದ್ರೆ ಇದು ಆ ಲಿಕ್ವಿಡಿಟಿಯನ್ನ ಹೆಚ್ಚು ಮಾಡುವಂತಹ ಗುಣ ಇದೆಯಾ, ಇಂತಹದೆಲ್ಲ ಸರಗುಣ, ಛಲಗುಣ, ತೀಕ್ಷ್ಣ ಗುಣ, ಖರಗುಣ, ಲಘು ಗುಣ, ಗುರುಗುಣ, ಹೀಗೆ ಆ ಗುಣಗಳ ಬಗ್ಗೆ ಕೂಡ ಪ್ರತಿಯೊಬ್ಬ ayurveda ವೈದ್ಯ ಕಲ್ತಿರ್ತಾರೆ. ಆಮೇಲೆ ವೀರ್ಯ, ವೀರ್ಯದಲ್ಲಿ ಉಷ್ಣ ವೀರ್ಯ, ಶೀತ ವೀರ್ಯ. ಇದು ಸಾಮಾನ್ಯವಾಗಿ ಆಡು ಭಾಷೆಯಲ್ಲೂ ನೀವು ಹೇಳಿರ್ತೀರಲ್ವ, ಒಂದೊಂದಿಷ್ಟು ದ್ರವ್ಯಕ್ಕೋ ಇದು ಉಷ್ಣ, ಇದು ಶೀತ. ಹಾಗೇನೆ ಆ ಒಬ್ಬ ayurveda ವೈದ್ಯ ಎಲ್ಲಾ ಔಷಧಿ ಸಸ್ಯದ ಬಗ್ಗೆ ಈ ವೀರ್ಯವನ್ನ ಕಲ್ತಿರ್ತಾನೆ, ಅದು ಉಷ್ಣ ವೀರ್ಯವೋ ಶೀತ ವೀರ್ಯವೋ ಅಂತ. ಆಮೇಲೆ ವಿಪಾಕ. ವಿಪಾಕ ಅಂದ್ರೆ ಏನು? ಪಾಕ ಅಂದ್ರೆ ಪಾಕಶಾಲೆ, ಪಾಕ ಅಂದ್ರೆ ಏನು? ಬೇಯಿಸೋದು. ಪಾಕಶಾಲೆ ಬೇಯಿಸೋ ಜಾಗ. ಪಾಕ ಅಂದ್ರೆ ಬೇಯಿಸೋದು. ವಿಪಾಕ ಅಂದ್ರೆ ವಿಶಿಷ್ಟವಾಗಿ ಬೇಯಿಸೋದು. ಅಂದ್ರೆ ಸಸ್ಯಗಳಲ್ಲಿ ವಿಪಾಕ ಅಂದ್ರೆ ಏನು? ಈ ಸಸ್ಯ ನನ್ನ ಹೊಟ್ಟೆಯಲ್ಲಿ ಬೆಂದ ಮೇಲೆ, ನನ್ನ ಜಾಠರಾಗ್ನಿಯಲ್ಲಿ ಬೆಂದ ನಂತರದಲ್ಲಿ ಯಾವ ರೀತಿಯ ಕೆಲಸ ಮಾಡತ್ತೆ ದೇಹದೊಳಗೆ, ಅದನ್ನ ತಿಳಿಸಿಕೊಡೋದು ವಿಪಾಕ. ಹಾಗೆ ದೋಷಗಳ ಮೇಲೆ ಏನು ಇದ್ ಮಾಡತ್ತೆ, ಈಗ ಇದನ್ನ ತಿಂದೆ, ಇದನ್ನ ತಿಂದ ಮೇಲೆ ನನ್ನ ದೇಹದೊಳಗೆ ಇದು ಪಚನವಾದ ಮೇಲೆ ಏನಾಗತ್ತೆ? ಅದು ಕಫದೋಷವನ್ನ ಶಮನ ಮಾಡತ್ತಾ, ವಾತದೋಷವನ್ನ ಶಮನ ಮಾಡತ್ತಾ, ವಾತ ಪಿತ್ತ ಮೂರು ಕಫ ಮೂರು ದೋಷವನ್ನ ಶಮನ ಮಾಡತ್ತಾ, ಅದನ್ನ ತಿಳಿದುಕೊಳ್ಳೋದು ಆ ಒಂದು ಪಾಚನ ಕ್ರಿಯೆಯ ನಂತರದ ಕೆಲಸ. ಹಾಗೆ ವಿಪಾಕ ಅನ್ನೋದು ವಿಶಿಷ್ಟವಾದ ಪಾಕ, ಅಂದ್ರೆ ಜೀರ್ಣ ಆದ ನಂತರದಲ್ಲಿ ನನ್ನ ದೇಹಕ್ಕೆ ಏನ್ ಕೆಲಸ ಕೊಡತ್ತೆ ಇದು ಅನ್ನೋದನ್ನ ಹೇಳುತ್ತೆ. ನಂತರ ಪ್ರಭಾವ. ಪ್ರಭಾವ ಅಂದ್ರೆ ಇದನ್ನ ಲಾಜಿಕಲಿ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ. ಅಂದ್ರೆ ಆಗತ್ತೆ, ತುಂಬಾ ಸ್ಟಡಿ ಮಾಡಿದ್ರೆ, ತುಂಬಾ ಲಾರ್ಜ್ ನಂಬರ್ ಆಫ್ ಎಂತ ಲಾರ್ಜ್ ನಂಬರ್ ಆಫ್ ಪಾಪ್ಯುಲೇಷನ್ ಅಲ್ಲಿ ಅದನ್ನ ನೀವು ಸ್ಟಡಿ ಮಾಡಿದ್ರೆ ಲಾಜಿಕಲಿ ಕೂಡ ಎಕ್ಸ್ಪ್ಲೈನ್ ಮಾಡ್ಬೋದು. ಬಟ್ ಡೈರೆಕ್ಟ್ ಆಗಿ ಹೇಳೋದಾದ್ರೆ ಅಲ್ಲಿ ನಿಮ್ಗೆ ಲಾಜಿಕಲಿ ಏನು ಗೊತ್ತಾಗಲ್ಲ ಹೇಗಿದು ವರ್ಕ್ ಆಯ್ತು ಅಂತ, ಬಟ್ ವರ್ಕ್ ಆಗತ್ತೆ. That is ಪ್ರಭಾವ, ಒಂಥರ ಇನ್ಫ್ಲೂಯೆನ್ಸ್. ಹೆಂಗೋ ಏನೋ ಒಂದು ಇನ್ಫ್ಲೂಯೆನ್ಸ್ ಇದೆ, ಇದಾಗ್ಬಿಡತ್ತೆ ಅಂತ. ಪ್ರತಿಯೊಂದು ದ್ರವ್ಯಕ್ಕೂ, ಹೆಚ್ಚಿನ ದ್ರವ್ಯಗಳಿಗೆ ಈ ಪ್ರಭಾವ ಅನ್ನೋದಿರತ್ತೆ. ಅದು ಆ ಪ್ರಭಾವದಿಂದ ಆ ಕೆಲಸ ಮಾಡತ್ತೆ. ಹೆಂಗೆ ಅಂತ ಗೊತ್ತಿಲ್ಲ, ರಸಗುಣ ವೀರ್ಯ ವಿಪಾಕ ಎಲ್ಲ ನೋಡಿದ್ರುನು ಈ ಗುಣ ಇರೋದಿಲ್ಲ, ಆದ್ರೆ ಪ್ರಭಾವತಃ ಅದು ಈ ಕೆಲಸ ಮಾಡತ್ತೆ. ಹಾಗೆ ಕೂಡ ಒಂದಿಷ್ಟು ದ್ರವ್ಯಗಳಲ್ಲಿ ಇರತ್ತೆ. ಇದನ್ನೆಲ್ಲ ಒಬ್ಬ ayurveda ಕಲ್ತಿರ್ತಾನೆ ವೈದ್ಯ. ಸೊ ಈಗ ನಾವು ಔಷಧಿ ಸಸ್ಯದ ಬಗ್ಗೆ ತಿಳ್ಕೊಳ್ಳೋದು ಅಂತಂದಾಗ ಸುಮ್ನೆ ಈ ಗಿಡ ಇದು, ಈ ಗಿಡ ಇದು, ಈ ಗಿಡ ಇದು ಕೇಳ್ತೀರಾ, ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಬಿಡ್ತೀರಾ, ನೆನ್ಪಿಟ್ಕೋಬೇಕು ಅಂದ್ರು ಮರ್ತೋಗ್ಬಿಡತ್ತೆ. ಮತ್ತೆ ಆಮೇಲೆ ಮನೆಗೆ ಹೋಗಿ ಎಲ್ಲಾ ಗಿಡ ನೋಡುವಾಗ ಒಂದೇ ಅನ್ಸ್ಬಿಡುತ್ತೆ, ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಈಗ ನನ್ನ ಕೈಯಲ್ಲಿ ಇದ್ದಿದ್ ನೋಡಿ, ಇದು ಯಾವ ಗಿಡ ಗೊತ್ತಾ? ಕರ್ಪೂರದ ಸಸ್ಯದ ಎಲೆಗಳಿದು, ಪಚ್ಚ ಕರ್ಪೂರ. ಇದು ಎಡಿಬಲ್. ಮತ್ತೆ ನೋಡಿ, ಈ ಪಚ್ಚ ಕರ್ಪೂರ ಎಲೆಯ ವಿಶೇಷತೆ ಅಂತಂದ್ರೆ ಈ ಎಲೆಯ ಕೆಳಭಾಗದಲ್ಲಿ ವಿಶಿಷ್ಟತೆ ಕಾಣಿಸ್ತಾ ಇದೆಯಾ? ಬಿಳಿ ಬಿಳಿ ಬಣ್ಣ ಕಾಣಿಸ್ತಾ ಇದೆ, ಹೌದಾ? ಎಲೆಯ ಕೆಳಭಾಗದಲ್ಲಿ ನಿಮ್ಗೆ ಬಿಳಿ ಬಣ್ಣ ಕಾಣಿಸ್ತಾ ಇದೆ. ಈ ಎಲೆಯ ಮೇಲ್ಭಾಗ ಹಚ್ಚ ಹಸಿರು ಹೀಗಿರತ್ತೆ, ಎಲೆಯ ಕೆಳಭಾಗ ನೋಡಿ ಬಿಳಿ ಬಣ್ಣದಲ್ಲಿ ಇದೆ. ಹಾಗೇನೆ ಈ ಎಲೆಯನ್ನ ನಾನು ಕ್ರಷ್ ಮಾಡಿ ಇದನ್ನ ನಾನು ಮೂಸಿದ್ರೆ ಪಚ್ಚ ಕರ್ಪೂರದ ಪರಿಮಳ ಪಾಸ್ ಮಾಡಿ, ಎಲ್ಲರಿಗೂ ಒಂದೊಂದು ಎಲೆ ತಗೊಂಡು ಪಾಸ್ ಮಾಡಿ. ಇದನ್ನ ಕ್ರಷ್ ಮಾಡಿದಾಗ ಈ ರೀತಿಯ ಕರ್ಪೂರದ ಪರಿಮಳ ಬರುತ್ತೆ. ಸೊ ಇದರಿಂದ ನಾನು ಕಂಡುಹಿಡಿಬಹುದು ಇದು ಪಚ್ಚ ಕರ್ಪೂರದ ಗಿಡವೇ ಹೌದೋ ಅಲ್ವೋ ಅಂತ, ಅಲ್ವಾ? ಪರಿಮಳ ಬರ್ತಿದೆಲ್ಲ ಚೆನ್ನಾಗಿ ಕ್ರಷ್ ಮಾಡಿದ್ರೆ. ಮತ್ತೆ ಈ ಒಂದು ಪಚ್ಚ ಕರ್ಪೂರ ಏನಿದೆ ಇದು ಎಡಿಬಲ್, ತಿನ್ಬಹುದು. ಹಾಗಿದ್ರೆ ಈ ಗಿಡದಿಂದ ಪಚ್ಚ ಕರ್ಪೂರ ಹೇಗ್ ತಯಾರಿಸ್ತಾರೆ ಗೊತ್ತಿದ್ಯಾ? ಇದರ ತಯಾರಿಕಾ ವಿಧಾನ ಹೇಗೆ ಅಂತಂದ್ರೆ, ಈ ಗಿಡ ಕೂಡ ಅಷ್ಟೇ ಬೆಳಿಬೇಕು, ಕೆಲ ವರ್ಷಗಳ ಕಾಲ ಅದು ಬೆಳೆದು ಅದರ ಕಾಂಡದ ಮಧ್ಯೆ ಹಾರ್ಟ್ವುಡ್ ಅಂತಿರತ್ತಲ್ವಾ, ಆ ಕಾಂಡವನ್ನ ಕತ್ತರಿಸಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಡಿಸ್ಟಿಲೇಷನ್ ಯೂನಿಟಿಗೆ ಹಾಕೋದು. ಡಿಸ್ಟಿಲೇಷನ್ ಯೂನಿಟಿಗೆ ಹಾಕಿದ್ಮೇಲೆ ಅಲ್ಲಿಂದ ಅದು ಹಾದು ಬಂದು ನಿಮ್ಗೆ ಡಿಸ್ಟಿಲ್ಡ್ ವಾಟರ್ ಕಲೆಕ್ಟ್ ಆಗತ್ತಲ್ವಾ, ಆ ವಾಟರ್ ಅನ್ನೇ ಕರ್ಪೂರ ಅರ್ಕ ಅಂತ ಹೇಳೋದು. ಕರ್ಪೂರ ಅರ್ಕ ಅಂತಂದ್ರೆ ಇದನ್ನ ಕುದಿಸಿ ಮಾಡೋದಷ್ಟೇ ಅಲ್ಲ, ಅಲ್ಲಿ ಡಿಸ್ಟಿಲ್ ಆಗತ್ತೆ, ಡಿಸ್ಟಿಲೇಷನ್ ಯೂನಿಟ್ ಅಲ್ಲಿ ದಾಟತ್ತೆ, ಅಲ್ಲಿ ಸಂಸ್ಕಾರ ಆಗೋದು ಡಿಸ್ಟಿಲೇಷನ್. ಡಿಸ್ಟಿಲೇಷನ್ ಅನ್ನ ಮಾಡಿ ಕೊನೆಯಲ್ಲಿ ಸಿಗುವಂಥದ್ದು ಕರ್ಪೂರದ ಅರ್ಕ. ಆ ಕರ್ಪೂರದ ಅರ್ಕದ ಜೊತೆ ಜೊತೆಯಲ್ಲಿ ಕೆಲವೊಂದಿಷ್ಟು ml ನಮ್ಗೆ ಕರ್ಪೂರದ ಎಣ್ಣೆ ಬರತ್ತೆ. ಆ ಎಣ್ಣೆ ಮೇಲ್ಪದರದಲ್ಲಿ ತೇಲ್ತಾ ಇರತ್ತೆ. ಅರ್ಕ ಕಲೆಕ್ಟ್ ಮಾಡಿದ್ರೆ ಮೇಲ್ಪದರದಲ್ಲಿ ಎಣ್ಣೆ ತೇಲ್ತಾ ಇರತ್ತೆ.
ಹಾಗೇನೆ ಅದನ್ನ ಬಿಟ್ರೆ ಮತ್ತೆ ಚಳಿ ಇರುವಾಗ ಯೂಶುವಲಿ ಮಾಡ್ತೀವಿ ಅದನ್ನ, ಯಾಕಂದ್ರೆ ಚಳಿಗಾಲದಲ್ಲಿ ಮಾತ್ರ ಕ್ರಿಸ್ಟಲೈಸ್ಡ್ ಫಾರ್ಮ್ ಅಲ್ಲಿ ನಮ್ಗೆ ಕರ್ಪೂರ ಸಿಗತ್ತೆ. ಬಿಳಿ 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 ಕ್ರಿಸ್ಟಲ್ ಆಗತ್ತೆ. ಆದ್ರೆ ಟೆಂಪರೇಚರ್ ಜಾಸ್ತಿ ಇದ್ರೆ ಹಿಡ್ಕೊಂಡಿದ್ದಂಗೆ ವೇಪರೈಸ್ ಆಗ್ಬಿಡುತ್ತೆ, ಇವ್ಯಾಪರೇಟ್ ಆಗ್ಬಿಡುತ್ತೆ ಅದು. ಪಚ್ಚ ಕರ್ಪೂರದ ಒರಿಜಿನಲ್ ಪಚ್ಚ ಕರ್ಪೂರ ಹಂಗೆ ಅಷ್ಟು ಬೇಗ ಇವ್ಯಾಪರೇಟ್ ಆಗಿ ಹೋಗೋದು. ಈ ನಾವ್ ಅನ್ಕೊಂಡಾಗ ಈಗ ನಿಮ್ಗೆ ಸಿಗೋದೆಲ್ಲ ಸಿಂಥೆಟಿಕಲಿ ಪ್ರಿಪೇರ್ಡ್ ಕರ್ಪೂರಗಳು, ಮಾರ್ಕೆಟ್ ಅಲ್ಲಿ ಏನ್ ಸಿಗತ್ತಲ್ಲ ಸಿಂಥೆಟಿಕಲಿ ಪ್ರಿಪೇರ್ಡ್ ಅದು. ಪಚ್ಚ ಕರ್ಪೂರ ನ್ಯಾಚುರಲ್ ಆಗಿ ನಮ್ಗೆ ಗಿಡದಿಂದ ಸಿಗೋದು, ಈ ಸಂಸ್ಕಾರದಿಂದ ಅದು ಸಿಗತ್ತೆ. ಈ ಕರ್ಪೂರ ನಾವು ಔಷಧಿಗಾಗಿ ತಿನ್ನೋದಕ್ಕೆ ಎಲ್ಲ ಬಳಸ್ತೀವಿ. ಆದ್ರೆ ಎಷ್ಟು ಸ್ಟ್ರಾಂಗ್ ಇರತ್ತೆ ಅಂತಂದ್ರೆ, ನಾವಲ್ಲಿ ಬಟ್ಟಿ ಇಳಿಸುವಿಕೆಯಲ್ಲಿ ಅದು ಡಿಸ್ಟಿಲೇಷನ್ ಯೂನಿಟ್ ಅಲ್ಲಿ ಆ ಮೂಲೆಯಲ್ಲಿ ತೆಗಿತಾ ಇದ್ರೆ ಈ ಎಲ್ಲ ಭಾಗ ಘಮ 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 ಕರ್ಪೂರದ ಪರಿಮಳ ಬರ್ತಿರತ್ತೆ. ಅಷ್ಟೊಂದು ಸ್ಟ್ರಾಂಗ್ ಆಗಿರತ್ತೆ ಈ ಒಂದು ಕರ್ಪೂರದ ಆ ಪ್ರಿಪ್ರೇಷನ್. ಅರ್ಕ ಅಂತೂ ಮೊದಲ 4 ಲೀಟರ್ ಅರ್ಕ ಆಗುವಾಗ ಏನಾಗತ್ ಗೊತ್ತಾ, ನೀವೊಂದು 40 kg ಕರ್ಪೂರದ ಮರದ ಚಕ್ಕೆ ಅದನ್ನ ಕಾಂಡವನ್ನ ಚಾಪ್ ಮಾಡಿ ಹಾಕಿದ್ರೆ ಒಂದಿಷ್ಟು ನೀರು ಅಷ್ಟೇ ಹಾಕ್ಬೇಕಾಗತ್ತೆ, ಆಯ್ತಾ? ಒಂದು 100 ಲೀಟ್ರ್ 200 ಲೀಟರ್ ನೀರ್ ಹಾಕುವಷ್ಟು ಹಾಕಿದ್ರೆ ಅದು ಚೆನ್ನಾಗಿ ಕುದ್ದು ನಿಮಗೆ ಅರ್ಕ ಅಂತ ಸಿಗೋದೆಷ್ಟು? ಫಸ್ಟ್ 4ರಿಂದ 8 ಲೀಟರ್, ಮ್ಯಾಕ್ಸಿಮಮ್ 10 ಲೀಟರ್ ನಿಮ್ಗೆ ಕರ್ಪೂರ ಅರ್ಕ ಸಿಗತ್ತೆ. ಆಮೇಲೆ ಬರೀ ನೀರ್ ತರ ಇರತ್ತೆ, ಜಸ್ಟ್ ಇನ್ಫ್ಯೂಸ್ಡ್ ವಾಟರ್ ತರ, ಕರ್ಪೂರ ಇನ್ಫ್ಯೂಸ್ಡ್ ವಾಟರ್ ತರ ಇರತ್ತೆ ಆಮೇಲೆ ಸಿಗೋದೆಲ್ಲ. ಮೊದಲ 1 ಲೀಟರ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರತ್ತೆ. ಅದ್ ಹೆಂಗೆ ಅಂತಂದ್ರೆ ಒಂದು ಡ್ರಾಪ್ ಅಲ್ಲಿ ನೀವು ಒಂದು 250 ml ಆಗುವಷ್ಟು ಡೈಲ್ಯೂಟ್ ಮಾಡ್ಬೋದು. ಒಂದು ಡ್ರಾಪ್ ಕರ್ಪೂರ ಅರ್ಕವನ್ನ ಒಂದು 1/4 ಲೀಟರ್ ನೀರಿಗೆ ಹಾಕಿ ಡೈಲ್ಯೂಟ್ ಮಾಡ್ಬೋದು, ಅಷ್ಟು ಸ್ಟ್ರಾಂಗ್ ಇರುತ್ತೆ. ಹಂಗೆಲ್ಲ ಕುಡಿಯಕ್ ಆಗದೇ ಇಲ್ಲ. ಈಗ ನೀವೇನು ಗೋಮೂತ್ರ ಅರ್ಕ ಅಂತ ಕುಡಿತೀರಾ, ಇದು ಗೋಮೂತ್ರ ಅರ್ಕದಲ್ಲೂ ಅಷ್ಟೇ, ಗೋಮೂತ್ರವನ್ನ ಕಲೆಕ್ಟ್ ಮಾಡಿ ಅದನ್ನ ಡಿಸ್ಟಿಲೇಷನ್ ಯೂನಿಟ್ ಹಾಕ್ತಿವಿ. ಆ ಡಿಸ್ಟಿಲೇಷನ್ ಯೂನಿಟ್ ಇಂದ ಬಂದಂತ ಗೋಮೂತ್ರದ ಅರ್ಕ ಗೋಮೂತ್ರಕ್ಕಿಂತ ಸ್ಟ್ರಾಂಗ್ ಇರುತ್ತೆ. ಆ ಒಂದು ನಾವ್ ಹೇಳೋದು ಒಂದು 200 ml ಗ್ಲಾಸಿಗೆ ಒಂದು ಡ್ರಾಪ್ ಹಾಕಿ ಅಂತ, ಅಷ್ಟು ಸ್ಟ್ರಾಂಗ್ ಇರುತ್ತೆ ಮೊದಲು ಬಂದ 1 ಲೀಟರ್. ಅದರ ನಂತರ ಬಂದಿದ್ದು ಸ್ವಲ್ಪ ಅದು ಡೈಲ್ಯೂಟೆಡ್ ಫಾರ್ಮ್ ಅಲ್ಲಿ ಇರುತ್ತೆ. ಒಂದ್ 4 ಲೀಟರ್ ನಂತರ ಸಿಗೋದೆಲ್ಲ ಹೆಚ್ಚಿಗೆ ಸ್ಟ್ರಾಂಗ್ ಇರಲ್ಲ, ತುಂಬಾ ಮೈಲ್ಡ್ ಆಗಿರುತ್ತೆ ಅದು, ಡೈಲ್ಯೂಟೆಡ್ ಅಥವಾ ಇನ್ಫ್ಯೂಸ್ಡ್ ವಾಟರ್ ತರ ಇರುತ್ತೆ. ಸೊ ಆ ಒಂದು ಗೋಮೂತ್ರದ ಅರ್ಕ ಅಥವಾ ಕರ್ಪೂರದ ಅರ್ಕ ಅಥವಾ ಅಜ್ವಾಯಿನ್ದ ಅರ್ಕ ಯಾವ್ದನ್ನೇ ನೀವು ತಯಾರಿಸೋದಾದ್ರೂ ಈ ಪ್ರೊಸೆಸ್ ಅಲ್ಲೇ ತಯಾರಿಸೋದು. Ayurveda ವೈದ್ಯನಾದವನು ಅದನ್ನು ಕಲ್ತಿರ್ತಾನೆ, ಕಲ್ತಿರ್ಬೇಕು. ಅದ್ರ ಬಗ್ಗೆ ಎಲ್ಲ ಸಮಗ್ರವಾದ ಮಾಹಿತಿ ಇದ್ರೆ ಮಾತ್ರ. ಈಗ ನೋಡಿ, ಈಗ ಒಬ್ಬ ಪ್ರಿಸ್ಕ್ರಿಪ್ಷನ್ ಬರೀತಾನೆ ಗೋಮೂತ್ರ ಅರ್ಕ ಅಂತ, ಅಲ್ಲಿ ಯಾವ ಗೋಮೂತ್ರದ ಅರ್ಕ, ಅದು ಮೊದಲನೇ ಬ್ಯಾಚ್ ಅಲ್ಲಿ ತೆಗ್ದಿದ್ದ, ಲಾಸ್ಟ್ ಬ್ಯಾಚ್ ಅಲ್ಲಿ ತೆಗ್ದಿದ್ದ, ಸ್ಟ್ರಾಂಗ್ ಇರೋದು ಕೊಡ್ಬೇಕಾ, ಡೈಲ್ಯೂಟ್ ಆದದ್ದು ಕೊಡ್ಬೇಕಾ, ಇನ್ಫ್ಯೂಸ್ಡ್ ಕೊಡ್ಬೇಕಾ, ಯಾರಿಗ್ ಗೊತ್ತಿರುತ್ತೆ?
ಅಲ್ವಾ? ಒಂದ್ ಎಲ್ಲೋ ನೀವು ಓದ್ತೀರಾ ಪೇಪರ್ ಅಲ್ಲಿ, ಈ ರೋಗಕ್ಕೆ ಗೋಮೂತ್ರದ ಅರ್ಕ ಅತ್ಯುತ್ತಮ ಔಷಧಿ. ಗೋಮೂತ್ರ ಅರ್ಕ ಅಂತನೂ ಅಲ್ಲ, ಗೋಮೂತ್ರ ಒಳ್ಳೆಯ ಔಷಧಿ ಅಂತ ಓದಿದ್ರೆ ಸಾಕು, ನಾಳೆ ಏನ್ ಮಾಡ್ತೀರಾ, ಅಂಗಡಿಯಿಂದ ಗೋಮೂತ್ರ ಅರ್ಕ ತಂದಿಟ್ಬಿಡ್ತೀರಾ, ಏ ಇದು ಒಳ್ಳೇದಂತೆ ನಾನು ಓದಿದ್ದೀನಿ ಅಂತ. ಆದ್ರೆ ಒಮ್ಮೆ ಯೋಚನೆ ಮಾಡಿ ಎಷ್ಟು ದೊಡ್ಡ ತಪ್ಪಾಗ್ಬೋದು ಅದ್ರಿಂದ. ಅದ್ರ ರಸಗುಣ ವೀರ್ಯ ವಿಪಾಕ ನಿಮಗ್ ಗೊತ್ತಿಲ್ಲ. ಅಲ್ಲಿ ಗೋಮೂತ್ರ ಅಂತ ಹೇಳಿದ್ದಾರೆ, ಯಾವ ಹಸುವಿನದು? ಗೀರ್ ಹಸುವಿನಿಂದ, ಜರ್ಸಿ ಹಸುವಿನಿಂದ, ರೆಡ್ ಸಿಂಧಿದ, ಬಿಳಿ ಸಿಂಧಿದ, ಹಸು ಹಾಕಿದ ಕರುವಿನಿಂದ, ಎತ್ತಿಂದ, ಪುಟಾಣಿ ಕರುವಿಂದ, ಪ್ರೆಗ್ನೆಂಟ್ ಇರುವ ಕರುವಿಂದ. ಏನ್ ಗೊತ್ತಿದೆ ನಮ್ಗೆ? ಅದೇ ಅಲ್ವಾ? ಏನ್ ಗೊತ್ತಿದೆ ನಮ್ಗೆ ಗೋಮೂತ್ರ ಅಂದ್ರೆ? ಎಷ್ಟೊಂದ್ ಸತಿ ನೋಡಿದೀನಿ ಗೋಕರ್ಣದಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬರೋರೆಲ್ಲ ರೋಡ್ ಸೈಡ್ ಎಲ್ಲ ಪಾಪ ಒಮ್ಮೊಮ್ಮೆ ಎತ್ತಿದ್ದಾಗ ಅದು ಯಾವ್ದೋ ಒಂದ್ ಎತ್ತು, ಅದು ಮೂತ್ರ ಮಾಡಿದ್ರು ಹಿಡ್ಕೊಂಡ್ ಕುಡ್ದು ಪಾಪ ಪೂಜೆ ಹಿಂಗ್ ನಮಸ್ಕಾರ ಮಾಡಿ ಹೋಗ್ತಾರೆ. ಅಲ್ಲ, ಅವರ ನಂಬಿಕೆಗೆ ನಂದೇನು ಕಮೆಂಟ್ ಇಲ್ಲ. ಆದ್ರೆ ಇಲ್ಲಿ ಅರಿವಿನ ಕೊರತೆ. ಗೋಮೂತ್ರ ಅನ್ನುವಾಗ ಗೋವು ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಹಸುವಿನ ಶೇಪಲ್ಲಿ ಇದ್ದಿದ್ದೆಲ್ಲ ಗೋ ಅಂತ ಅನ್ಕೊಂಡಿದ್ದಾರೆ. ಹಸುವಿನ ಶೇಪಲ್ಲಿ ಇದ್ದಿದ್ದೆಲ್ಲ ಗೋ ಅಲ್ಲ, ಅದು ಎತ್ತು ಆಗ್ಬೋದು, ಎತ್ತು ಗೋ ಅಲ್ಲ. ಗೋ ಅಂತ ಅನ್ನುವಾಗ, ಗೋ ಪೂಜೆ ಅಂತ ಮಾಡುವಾಗ ಯಾವಾಗ್ಲೂ ಕೂಡ ಅದು ಕನಿಷ್ಠ ಪಕ್ಷ ಒಂದಾದ್ರೂ ಕರು ಹಾಕಿರ್ಬೇಕು. ಆ ಕರು ಹಾಕಿದ ನಂತರ ಅದರ ದೇಹದಲ್ಲಿ ಆಗುವ ಹಾರ್ಮೋನಲ್ ಚೇಂಜಸ್ ಇದೆ ಅಲ್ವಾ, ಅದು ಮೂತ್ರದಲ್ಲಿಯೂ ಬರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್, ayurveda ಎಷ್ಟು ಆಳವಾಗಿ ನೋಡಿ, ಈಗ ನಾವೆಲ್ಲ ಅನ್ಕೊಂಡವ್ರು ನಾವು ನೀವೆಲ್ಲ ತುಂಬಾ ತಿಳ್ಕೊಂಡಿದೀವಿ ಅಂತ ನಮ್ಗ್ ಅನ್ಸತ್ತೆ, ಈಗ ಗೂಗಲ್ ಇದೆ ಎಲ್ಲ ತಿಳ್ಕೊಂಡಿದೀವಿ ಅಂತ. ಆದ್ರೆ ಆಗಿನ ಕಾಲದಲ್ಲೇ ಅಷ್ಟು ಸಾವಿರ ವರ್ಷದ ಹಿಂದೆ ಅವ್ರು ಎಷ್ಟು ಸ್ಟಡೀಸ್ ಮಾಡಿದ್ರು ಅಂತಂದ್ರೆ, ಬಿಳಿ ಬಣ್ಣದ ಕರು, ಬಿಳಿ ಬಣ್ಣದ ಹಸು ಆಯ್ತಾ, ಅದು ಪ್ರೆಗ್ನೆಂಟ್ ಇದ್ದಾಗ, ಅದು ಫಸ್ಟ್ ಪ್ರೆಗ್ನೆನ್ಸಿ ಆಗಿದ್ರೆ ಆ ಟೈಮಲ್ಲಿ ಅದರ ಮೂತ್ರ ಏನ್ ಬರತ್ತೆ, ಆ ಮೂತ್ರವನ್ನ ತೆಗೆದು ಒಂದು ಔಷಧಿ ದ್ರವ್ಯದ ಜೊತೆಲಿ ಭಾವನ ಮಾಡೋದು ಅಂತಂದ್ರೆ ಅರಿಯೋದು, ಅದರ ಜೊತೆಲಿ ಇದನ್ನ ಅರೆದ್ರೆ ಆ ಔಷಧಿಯನ್ನ ಹಚ್ಚಿದ್ರೆ ಬಿಳಿ ಸಿಬ್ಬು ಕಮ್ಮಿ ಆಗತ್ತೆ ಅಂತ ಉಲ್ಲೇಖ ಇದೆ. ಅಂದ್ರೆ ಆಗಿನ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಸ್ಟಡೀಸ್ ಆಗಿರ್ಬೋದು? ಒಬ್ಬ ಪ್ರೆಗ್ನೆಂಟ್ ಇರುವಂತಹ ಹಸುವಿನ, ಗರ್ಭಿಣಿ ಹಸುವಿನ ಮೂತ್ರಕ್ಕೂ, ಗರ್ಭಿಣಿ ಆಗದ ಕರುವಿನ ಮೂತ್ರಕ್ಕೂ, ಗರ್ಭಿಣಿ ಆದ ನಂತರ ಹಾಲು ಕುಡಿಸ್ತಾ ಇರುವಂತಹ ತಾಯಿಯಲ್ಲಿ ಬರುವ ಮೂತ್ರಕ್ಕೂ, ಅಥವಾ ಎಲ್ಲ ಮಕ್ಕಳಾಗಿ ಮುಗಿದು ಆ ರಿಪ್ರೊಡಕ್ಷನ್ ಸೈಕಲ್ ಮುಗಿದಂತಹ ಮುದುಕಿಯಾದಂತಹ ಒಂದು ಹಸುವಿನ ಮೂತ್ರಕ್ಕೂ ಇರುವ ವ್ಯತ್ಯಾಸ ಸ್ಟಡಿ ಮಾಡಿದ್ದಾರೆ ಅಂತ ಆಯ್ತಲ್ವಾ? ಈಗ ಆ ವ್ಯತ್ಯಾಸ ಸ್ಟಡಿ ಮಾಡದಿದ್ರೆ ಬರೀತಾನೆ ಇರ್ಲಿಲ್ಲಲ್ಲ. ಈಗ ಹೇಗೆ ಒಬ್ಬ ರೋಡಲ್ಲಿ ಹೋಗೋನಿಗೆ ಯಾವ ಹಸು ಶೇಪಲ್ಲಿ ಇದ್ದದ್ ಏನು ಮೂತ್ರ ಹಾಕಿದ್ರು ಅದು ಗೋಮೂತ್ರ ಅಂತ ಕುಡ್ದು ಅವನು ನಮಸ್ಕಾರ ಮಾಡ್ತಾನೆ ಅಂದಾಗ ಅವನಿಗೆ ಅರಿವಿಲ್ಲ, ಗೋವು ಅಂದ್ರೆ ಎಲ್ಲ ಇದು ಗೋವು ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಹಳೆಯ ನಮ್ಮ ಸಂಹಿತೆಗಳಲ್ಲಿ 4-5 ಸಾವಿರ ವರ್ಷಗಳ ಹಿಂದೆ ಬರೆದ ಸಂಹಿತೆಯಲ್ಲಿ ಇಷ್ಟು ವಿವರವಾಗಿ ಡಿಸ್ಕ್ರಿಪ್ಷನ್ ಬರ್ದಿದ್ದಾರೆ ಅಂದ್ರೆ ರಿಸರ್ಚ್ ಯಾವ ಹಂತದಲ್ಲಾಗಿರ್ಬೋದು?
ಬರೀ ಹಸುವಿನ ವಯಸ್ಸಿಗಷ್ಟೇ ಅಲ್ಲ, ಹಸುವಿನ ಬಣ್ಣದ ಮೇಲೆ ಅವ್ರು ವ್ಯತ್ಯಾಸ ಹೇಳ್ತಾರೆ. ಈಗ ಸ್ವರ್ಣ ಕಪಿಲ ಅಂತ ಕೇಳಿರ್ತೀರ, ಇತ್ತೀಚೆಗೆಲ್ಲ ಸ್ವಲ್ಪ ಫೇಮಸ್ ಆಗ್ತಾ ಇದೆ ಸ್ವರ್ಣ ಕಪಿಲ, ತುಂಬಾ ಗ್ರೇಟ್, ಆ ಬ್ರೀಡಿಂದು ತುಪ್ಪ, ಆ ಬ್ರೀಡಿನ ಇದು. ಏನಿದು ಸ್ವರ್ಣ ಕಪಿಲ ಅನ್ನೋದು ಬಣ್ಣ, ಮಲೆನಾಡು ಗಿಡ್ಡದ ಒಂದು ತಳಿ ಅದು. ಸ್ವರ್ಣ ವರ್ಣ ಇರುವಂತದ್ದು, ಬಂಗಾರದ ಬಣ್ಣದಲ್ಲಿರುವಂತಹ ಮಲೆನಾಡು ಗಿಡ್ಡದ ತಳಿಯಲ್ಲಿ ಆ ಬಂಗಾರದ ಬಣ್ಣ, ನಮ್ಮ ಊರು ಭಾಷೆಯಲ್ಲಿ ಇಲ್ಲಿ ಕೌಲು ಅಂತ ಹೇಳ್ತಾರೆ. ಆ ಕೌಲು ಬಣ್ಣದ ಊರು ಆಕಳಿನ ಹಾಲು, ಮೊಸರು, ತುಪ್ಪ ಎಲ್ಲವೂ ಸರ್ವಶ್ರೇಷ್ಠ. ಗೋಮೂತ್ರ ಅಂತ ಬಂದಾಗ್ಲೂ ಆ ಕೌಲು ಬಣ್ಣದ ಮಲೆನಾಡು ಗಿಡ್ಡಕ್ಕೆ ಕರು ಹಾಕಿ ಹಾಲು ಉಣಿಸುತ್ತಿರುವ ಮಲೆನಾಡು ಗಿಡ್ಡದ ಗೋಮೂತ್ರ ಅತ್ಯಂತ ಶ್ರೇಷ್ಠ. ಯಾಕಂದ್ರೆ ಅದ್ರಲ್ಲಿರುವ ಆ ಹಾರ್ಮೋನ್ಸ್ಗಳು ನಿಮಗೆ ಹೀಲ್ ಮಾಡುವಂಥದ್ದು. ಮತ್ತೆ ಅಲ್ಲಿ ತುಂಬಾ ಮುಖ್ಯವಾದ ಅಂಶ, ಅದು ಏನನ್ನ ತಿಂದು ಮೂತ್ರ ಮಾಡ್ತಾ ಇದೆ ಅದು ಮುಖ್ಯ. ರೋಡಲ್ಲಿ ಇರೋ ಗಲೀಜನ್ನ ತಿಂದು, ಸಿಕ್ಕಿರೋ ಎಲ್ಲ ಪ್ಲಾಸ್ಟಿಕ್ ಅನ್ನ ತಿಂದು, ರಟ್ಟಿನ ಬಾಕ್ಸ್ಗಳು, ಪೇಪರ್ ಅನ್ನ ತಿಂದು ಅದು ಮೂತ್ರ ಕೊಡ್ತಿದ್ರೆ ಆ ಮೂತ್ರದಲ್ಲೂ ಈ ಔಷಧಿ ಇದೆ ಅಂತ ಅನ್ಕೊಂಡು ಆಯುರ್ವೇದದ ಹೆಸರು ಹಾಳು ಮಾಡ್ಬೇಡಿ. ಇಲ್ಲ, ಯಾಕಂದ್ರೆ ಈಗ ನೋಡಿ, ಈಗ ನೀವು ಒಂದಿನ ಏನಾದ್ರೂ ತುಂಬಾ ಸ್ಮೆಲ್ ಇರೋದನ್ನ, ಈಗ ಬೆಳ್ಳುಳ್ಳಿ ಜಾಸ್ತಿ ತಿಂದ್ರಿ ಅಂತ ಇಟ್ಕೊಳ್ಳಿ, ಮರುದಿನ ಮೂತ್ರದಲ್ಲಿ ಬೆಳ್ಳುಳ್ಳಿ ಸ್ಮೆಲ್ ಬರುತ್ತೆ, ನೋಡಿದೀರಾ? ಅನುಭವಕ್ಕೆ ಬಂದಿದೆ ಅಲ್ಲ? ಬೆಳ್ಳುಳ್ಳಿ ಒಂದು ಉದಾಹರಣೆ, ಬೇರೆ ಏನನ್ನೇ ನೀವು ತಿಂದ್ರೂನು ಆ ತಿಂದಂತಹ ಆಹಾರದ ಸ್ಮೆಲ್ ನಿಮಗೆ ಮಲ ಮೂತ್ರ ಪುರುಷದಲ್ಲಿ, ಅಂದ್ರೆ ಮಲ ವಿಸರ್ಜನೆಯಲ್ಲಿ, ಮೂತ್ರ ವಿಸರ್ಜನೆಯಲ್ಲಿ ಸ್ವೇದ ಬೆವರಿನ ರೂಪದಲ್ಲಿ ಬರತ್ತಲ್ವಾ ಅದು ಸ್ಮೆಲ್. ಹಾಗೇನೆ ಹಸುವಿನಲ್ಲಿಯೂ ಅದ್ ಏನ್ ತಿಂದತ್ತೆ ಅದರ ಗುಣ ಬರೋದು. ಅಲ್ಲಿ ಗೋಮೂತ್ರ ಶ್ರೇಷ್ಠ ಅಂತ ಹೇಳುವಾಗ ಯಾವ ಗೋವಿನ ಮೂತ್ರ? ಔಷಧೀಯ ಸಸ್ಯಗಳನ್ನ ತಿಂದಂತಹ ಗೋವಿನ ಮೂತ್ರವೇ ಹೊರತು ಇರೋ ಬರೋ ಗಾರ್ಬೇಜ್ ಅನ್ನ. ಈಗ ಒಮ್ಮೊಮ್ಮೆ ನಂಗೆ ಬೇಜಾರಾಗತ್ತೆ, ಇಲ್ಲಿ ನಾವು ಕೆಲವು ರೆಸಾರ್ಟ್ಗಳಿರುವ ಏರಿಯಾದಲ್ಲಿ ಹೋದ್ರೆ, ಇಲ್ಲೇ ಮೇಲೆ ಗುಡ್ಡದ ಹತ್ರ ಎಲ್ಲ ಹೋದಾಗ ಅಲ್ಲಿ ಪ್ರತಿನಿತ್ಯ ರೆಸಾರ್ಟ್ ವೇಸ್ಟ್ ಅನ್ನ ತಂದು ಬಿಸಾಕ್ತಾರೆ, ಹೆಚ್ಚಾದಂತಹ ಆಹಾರ ಪದಾರ್ಥದ ವೇಸ್ಟ್ ಅನ್ನ. ಆ ವೇಸ್ಟ್ ಅಲ್ಲಿ ವೆಜ್ ನಾನ್ ವೆಜ್ ಎಲ್ಲ ಮಿಕ್ಸ್ ಆಗಿರತ್ತೆ. ರೋಡಲ್ಲಿ ಬಿಟ್ಟಂತಹ ಕೆಲವು ಗೋವುಗಳು ಹೊಟ್ಟೆಗಿಲ್ಲದೆ ಅದನ್ನ ತಿಂತಾ ಇರತ್ತೆ. ನಾವು ಒಂದು ಕಡೆಯಿಂದ ಗೋಮಾತೆಗೆ ಪೂಜೆ ಮಾಡೋದು, ಇನ್ನೊಂದ್ ಕಡೆಯಿಂದ ಏನ್ ತಿನ್ಸೋದು? ನಾವು ತಿಂದು ಬಿಟ್ಟಂತಹ ಎಂಜಲು ಮಾಂಸಾಹಾರವನ್ನ ಅದಕ್ಕೆ ತಿನ್ಸೋದು. ಯಾರು ಇದಕ್ಕೆ ಬೇಕು ಅಂತ ತಿನ್ಸಿರಲ್ಲ, ಯಾರು ಇಲ್ಲಿ ಉದ್ದೇಶಪೂರ್ವಕವಾಗಿ ಹಸು ತಿನ್ಲಿ, ಇವರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ಲಿ ಅಂತ ತಿನ್ಸಿರೋಲ್ಲ. ಆದ್ರೆ ನಾವು ಮಾಡುವ ಅಜಾಗರೂಕತೆ ಕೆಲಸಗಳು ಒಂದೊಂದು ಎಂತೆಂತಹ ತಪ್ಪುಗಳನ್ನ ನಮ್ಮಿಂದ ಮಾಡಿಸ್ತಿರತ್ತೆ ನೋಡಿ, ತಿಂತಾ ಇರತ್ತೆ ಅದು. ಯಾರದ್ದು ತಪ್ಪು ಇದ್ರಲ್ಲಿ? ಯಾರದ್ದು ಇಲ್ಲ. ಆ ಬಿಸಾಕಿ ಹೋಗೋ ಒಂದು ತಪ್ಪು ಇಲ್ಲ. ಅವನಿಗೆಲ್ಲಾದ್ರೂ ಒಂದ್ ಕಡೆ ಡಂಪ್ ಮಾಡ್ಬೇಕು, ಅವ್ನ್ ಡಂಪ್ ಮಾಡ್ತಾನೆ, ನಾಯಿ ತಿನ್ಲಿ ಅಂತ ಡಂಪ್ ಮಾಡಿ ಹೋಗಿರ್ತಾನೆ. ಹಸುವಿಂದು ತಪ್ಪ ಇಲ್ಲ. ಹಸು ಹೊಟ್ಟೆ ಹಸಿವನ್ನ ತಡ್ಕೊಳಕ್ಕಾಗದೆ ಪ್ಲಾಸ್ಟಿಕ್ಕು ರಟ್ಟಿನ ಬಾಕ್ಸನ್ನೇ ತಿನ್ನತ್ತೆ. ಇನ್ನು ಇದಂತೂ ಆಹಾರ ದ್ರವ್ಯ, ಆ ಆಹಾರದ ಪದಾರ್ಥ ಇರತ್ತೆ, ಅದ್ರ ಜೊತೆ ಅನ್ನನೂ ಇರತ್ತೆ, ರೊಟ್ಟಿಯ ಚೂರುಗಳಿರತ್ತೆ, ಆಹಾರನೂ ಇರತ್ತೆ. ಆದ್ರೆ ಹಸಿವು ತಡ್ಕೊಳಕ್ಕಾಗದೆ ಅದು ತಿನ್ನತ್ತೆ. ಆದ್ರೆ ಆಗ್ತಾ ಇರೋ ಪ್ರಮಾದ ಎಷ್ಟು ದೊಡ್ಡದು ಹೇಳಿ.
ಹೀಗೇನೆ ಇಲ್ಲಿ ಹಸುವಿನ ವಿಷಯದಲ್ಲಿ ನಿಮ್ಗೆ ಅದು ಅರ್ಥ ಆಗ್ತಿದೆ, ಔಷಧಿಯ ವಿಷಯದಲ್ಲಿ ಮನುಷ್ಯಂಗೂ ಇದೇ ಕತೆ ಆಗ್ತಿರೋದು. ಔಷಧಿ ಅಂತ ನೀವೇನೇನೋ ತಿಂತಿರ್ತೀರಲ್ಲ, ಡಬ್ಬಿಯಲ್ಲಿ ಬರೋದು, ಬಾಕ್ಸ್ ಅಲ್ಲಿ ಬರೋದು, ರೆಡಿ ಆಗಿ ಚಂದ ಚಂದ ಲೇಬಲ್ ಅನ್ನ ಹಾಕೊಂಡು ಬಂದಿರುವಂತದ್ದು, ಅಲ್ಲಿ ಯಾವ ಸಸ್ಯದಿಂದ ಪಡೆದಿದ್ದು, ಯಾರು ಹಾರ್ವೆಸ್ಟ್ ಮಾಡಿದ್ದು, ಯಾವಾಗ ಹಾರ್ವೆಸ್ಟ್ ಮಾಡಿದ್ದು, ಗಿಡದ ಯಾವ ಹಂತದಲ್ಲಿ ಯಾವ ವಯಸ್ಸಿನಲ್ಲಿ ಅದನ್ನ ಕಿತ್ತಿದ್ದು ಯಾರಿಗ್ ಗೊತ್ತು? ಯಾರಿಗ್ ಗೊತ್ತು? ಅದ್ ನಮ್ಗೆ ಹೇಗ್ ಸಿಗ್ತಾ ಇದೆ, ನಮ್ಗೇನ್ ಗೊತ್ತು ಅದ್ರ ಬಗ್ಗೆ? ಹಾಗಾಗಿಯೇ ಇಲ್ಲಿ ನಮ್ಮ ಆಯುಷ್ ಇಲಾಖೆ ತುಂಬಾ ಪ್ರಯತ್ನ ಮಾಡ್ತಾ ಇದೆ ಅದನ್ನ ಸ್ಟ್ಯಾಂಡರ್ಡೈಸ್ ಮಾಡೋ ಬಗ್ಗೆ.